ಈ ವಿಡಿಯೋದಲ್ಲಿ ನಾನು ಕನ್ನಡ ಎಕ್ಸಾಮ್ನ ಗ್ರಾಮರ್ ಪಾರ್ಟ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನಿಮಗೆ ಗ್ರಾಮರ್ ಎಷ್ಟು ಈಸಿಯಾಗಿದೆ ಅಂದರೆ ಬರೋದೇ 16 ಮಾರ್ಕ್ಸಿಗೆ ಅಂದಮೇಲೆ ಎಷ್ಟು ಆರಾಮಾಗಿ ಬರಿಬೋದು ಯೋಚನೆ ಮಾಡಿ. ಅದರಲ್ಲೂ ನೀವು ಈ ವಿಡಿಯೋನ ನೋಡ್ತಿದ್ದೀರಾ ಅಂದರೆ ಖಂಡಿತವಾಗ್ಲೂ ಹೇಳ್ತಿದ್ದೀನಿ, ನಿಮಗೆ ಇದು ಗ್ರಾಮರ್ ತುಂಬಾ ಈಸಿ ಅನಿಸುತ್ತೆ. 16 ಮಾರ್ಕ್ಸ್ ಯಾವ ರೀತಿ ಡಿವೈಡ್ ಆಗಿದೆ ನೋಡೋಣ. ನಿಮ್ಗೆ ಗೊತ್ತಿರೋದೇ, ಆದರೂ ಇನ್ನೊಂದ್ಸಲಿ ಹೇಳ್ತೀನಿ. 8 ಮಾರ್ಕ್ಸಿಗೆ ನಿಮಗೆ ಭಾಷಾಭ್ಯಾಸ ಅಥವಾ ವ್ಯಾಕರಣದಲ್ಲಿ ಬರುತ್ತೆ. ಅದೇನು ಹೇಗೆ ಬರುತ್ತೆ ಅನ್ನೋದನ್ನ ನಾನು ಹೇಳ್ತೀನಿ. ಇನ್ನು 4 ಮಾರ್ಕ್ಸಿಗೆ ಪ್ರಬಂಧ ಬರುತ್ತೆ, ಇನ್ನು 4 ಮಾರ್ಕ್ಸಿಗೆ ಪತ್ರ ಬರುತ್ತೆ. ಒಟ್ಟು 16 ಮಾರ್ಕ್ಸಿಗೆ ನೀವಿಲ್ಲಿ ಬರಿತೀರಾ ಅಷ್ಟೇ. ಇನ್ನು ಪ್ರಬಂಧ ಪತ್ರದ ಬಗ್ಗೆನೂ ನಾನು ಕೊನೆಯಲ್ಲಿ ಹೇಳ್ತೀನಿ. ಮೊದಲಿಗೆ 8 ಮಾರ್ಕ್ಸ್ ಬರುವಂತಹ ಈ ಭಾಷಾಭ್ಯಾಸ ಮತ್ತು ವ್ಯಾಕರಣದ ಬಗ್ಗೆ ಗಮನ ಕೊಡೋಣ. ನಿಮಗೆ 8 ಮಾರ್ಕ್ಸ್ ಅಂತ ಹೇಳಿದ್ನಲ್ಲ, ಅದರಲ್ಲಿ ಬರೋದು 6 ಕ್ವೆಶನು. 6 ಕ್ವೆಶನ್ಸಲ್ಲಿ ನೀವು ಯಾವುದಾದ್ರೂ 4 ಕ್ವೆಶನ್ಗೆ ಆನ್ಸರ್ನ ಬರಿಬೇಕು. ಒಂದೊಂದು ಕ್ವೆಶನ್ಗೂ 2-2 ಮಾರ್ಕ್ಸ್ ಕ್ಯಾರಿ ಆಗುತ್ತೆ. ಇದರಲ್ಲಿ ಏನೇನು ಟಾಪಿಕ್ಸ್ ಬರುತ್ತೆ ಅಂತ ನೋಡೋದಾದರೆ ಸಮಾನಾರ್ಥಕಗಳು, ನಾನಾರ್ಥಕಗಳು, ಅನ್ಯದೇಶಿ ಪದಗಳು, ತತ್ಸಮ ತದ್ಭವಗಳು, ನುಡಿಗಟ್ಟು, ದ್ವಿರುಕ್ತಿ, ಗುಣವಾಚಕ, ವಿಭಕ್ತಿ ಪ್ರತ್ಯಯಗಳು, ಕ್ರಿಯಾಪದ, ಅದರಲ್ಲಿ ಧಾತು, ಕಾಲಸೂಚಕಗಳು, ನಿಷೇಧಾರ್ಥಕ ರೂಪ. ಇಷ್ಟನ್ನು ನೀವು ಕಲ್ತ್ಕೊಂಡ್ರೆ ನೀವು ಆರಾಮಾಗಿ 8 ಮಾರ್ಕ್ಸ್ನ ಸ್ಕೋರ್ ಮಾಡ್ಬೋದು. ಅದು ಎಷ್ಟು ಈಸಿ ಆಗಿದೆ ಅಂದರೆ ಒಂದ್ಸಲಿ ಏನು ಅಂತ ನೀವು ಅರ್ಥ ಮಾಡ್ಕೊಂಡ್ರೆ ಸಾಕು, ನೀವು ಯಾವ ವರ್ಡ್ ಕೊಟ್ಟರು ಆರಾಮಾಗೆ ಬರೀತೀರಾ. ಇಷ್ಟರಲ್ಲೆಲ್ಲ ಅವರೊಂದು 6 ಪ್ರಶ್ನೆ ಕೇಳ್ತಾರಲ್ವ, ಅದನ್ನ ಯಾವ ರೀತಿ ಹೇಗೆ ಕೇಳ್ತಾರೆ ಅನ್ನೋದನ್ನ ಒಂದೊಂದಾಗೆ ನೋಡ್ಕೊಂಡು ಹೋಗೋಣ. ಮೊದಲಿಗೆ ಸಮಾನಾರ್ಥಕಗಳು. ಸಮಾನಾರ್ಥಕ ಅಂತ ಅಂದರೆ ನೀವು ಪದದ ಅರ್ಥವನ್ನು ಬರಿಬೇಕಾಗತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಪದದ ಅರ್ಥ ಬರೀರಿ ಅಂದರೆ ನೀವು ಯಾವ್ದಾದ್ರು ಅದ್ರೇನು ಮೀನಿಂಗ್ ಅನ್ನೋದನ್ನ ಬರಿತೀರಾ. ಆದರೆ ಸಮಾನಾರ್ಥಕಗಳು ಅಂತ ಕೇಳಿದಾಗ ಆ ಒಂದು ವರ್ಡ್ನ ಮೀನಿಂಗ್ ಏನು ಅನ್ನೋದನ್ನ 2-3ಕ್ಕಿಂತ ಜಾಸ್ತಿ ಬರಿಬೇಕಾಗುತ್ತೆ. ನೀವು 2 ಬರೆದ್ರೆ ಸಾಕು, ಬಟ್ ಅದಕ್ಕಿಂತ ಜಾಸ್ತಿನೇ ಬರೆದು ಬಂದಿರಿ, ಅವಾಗ ಮಾರ್ಕ್ಸ್ ಬರೋ ಚಾನ್ಸಸ್ ಇರುತ್ತೆ. ಒಂದು ತಪ್ಪಾಗಿದ್ರು ಬೇರೆದು ಕೌಂಟ್ ಆಗೋ ಚಾನ್ಸಸ್ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಒಂದು ವರ್ಡನ್ನು ತಗೋತೀವಿ ಅಂತಂದರೆ ನಾರಿಯನ್ನ ಪದಕ್ಕೆ ಸಮಾನಾರ್ಥಕ ಬರೀರಿ ಅಂತ ಕೇಳಿದ್ರೆ ನೀವೇನೆಲ್ಲ ಬರಿಬೋದು? ಹೆಣ್ಣು ಅಂತ ಬರಿಬೋದು, ಮಹಿಳೆ ಅಂತ ಬರಿಬೋದು, ಸ್ತ್ರೀ ಅಂತ ಬರಿಬೋದು. ಇದೇ ರೀತಿ ಇವಾಗ ಅನಲ ಅಂತ ಕೊಡ್ತಾರೆ. ಅನಲ ಅಂತ ಅಂದರೆ ಅಗ್ನಿ ಅಂತ ಬರುತ್ತೆ. ಇವಾಗ ಅಗ್ನಿ ಅಂದರೆ ಅದಕ್ಕೆ ನಾವು ಬೆಂಕಿ ಅಂತ ಹೇಳ್ಬೋದು ಅಥವಾ ಕಿಚ್ಚು ಅಂತ ಹೇಳ್ಬೋದು. ಇದೇ ರೀತಿ 50 ಸಮಾನಾರ್ಥಕ ಪದಗಳಿದೆ. ಅದ್ರ ಮೇಲೆ ಒಂದು ವಿಡಿಯೋ ಇದೆ, ಅದನ್ನು ನೀವು ಡಿಸ್ಕ್ರಿಪ್ಷನಲ್ಲಿ ಹೋಗಿ ನೋಡಿದ್ರೆ ಆ 50 ಪದಗಳನ್ನು ನೀವು ಕಲ್ತ್ರೆ ಸಾಕು, ನೀವು ಬೇರೆ ಪದದಲ್ಲಿ ಬರೋ ಸಾಧ್ಯನೇ ಇಲ್ಲ. ಸಮಾನಾರ್ಥಕಗಳನ್ನ ಕೇಳಿದ್ರೆ ಆ 50 ಪದಗಳಲ್ಲಷ್ಟೇ ಕೇಳೋಕ್ಕಾಗೋದು. ಸೊ ಅದನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಇನ್ನು ನಾನಾರ್ಥಕಗಳನ್ನು ನೋಡೋಣ. ಇಲ್ಲಿ ಏನಂದರೆ ಒಂದು ಪದಕ್ಕೆ ಬೇರೆ ಬೇರೆ ಅರ್ಥಗಳನ್ನು ಬರಿತಾ ಹೋಗ್ತೀವಿ. ಯಾವ ರೀತಿ ಅಂತಂದರೆ ಫಾರ್ ಎಕ್ಸಾಂಪಲ್ ನೋಡಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಹದ್ದು ಅಂತ ತಗೊಳ್ಳಿ. ಹದ್ದು ಅಂದರೆ ಏನು? ಅದು ಪಕ್ಷಿ, ಗೊತ್ತು ತಾನೇ ನಮಗೆ, ಈಗಲ್. ಅದೇ ರೀತಿ ಇನ್ನೂ ಹೇಳ್ತಾರೆ ಹದ್ದು ಮೀರ್ ಮಾತಾಡಬೇಡ ನೀನು ಅಂತ. ಅಂದ್ರೆ ಏನು? ಮಿತಿ ಮೀರ್ ಮಾತಾಡಬೇಡ ಅಂತ ಹೇಳ್ತಾರೆ, ಅಂದ್ರೆ ಮಿತಿ. ಹಾಗಾಗಿ ಹದ್ದು ಪದದ ನಾನಾರ್ಥಕ ಪದಗಳು ಅಂತ ಅಂದ್ರೆ ಒಂದು ಪಕ್ಷಿ, ಇನ್ನೊಂದು ಮಿತಿ. ಇನ್ನೊಂದು ವರ್ಡ್ ತಗೊಳ್ಳಿ, ಹೊಳೆ ಅಂತ ಇದೆ. ಹೊಳೆ ಅಂತ ಅಂದ್ರೆ ಏನು? ನದಿ ಆಗುತ್ತೆ ಅಲ್ವಾ? ಅವನು ಹೊಳೆಯಲ್ಲಿ ಈಜುತ್ತಿದ್ದನು ಅಂತ ಬರುತ್ತೆ. ಅದೇ ರೀತಿ ಇನ್ನೊಂದು ಥರ ನೋಡೋದಾದ್ರೆ ಅವಳು ಮಿಂಚಿನಂತೆ ಹೊಳೆಯುತ್ತಿದ್ದಳು ಅಂತ ಕೂಡ ನಾವು ಹೇಳ್ಬೋದು. ಅಂದರೆ ಅವಳು ಮಿಂಚಿನಂತೆ ಮಿನುಕ್ತಿದ್ಲು ಅಂತ ಹೇಳ್ಬೋದು. ಅಂದರೆ ಇಲ್ಲಿ ಹೊಳೆ ಅನ್ನೋ ಪದಕ್ಕೆ ಒಂದು ನದಿ ಕೂಡ ಆಗುತ್ತೆ, ಇನ್ನೊಂದು ಮಿನುಗು ಅನ್ನೋದು ಆಗುತ್ತೆ. ಇದು ಹೊಳೆ ಪದದ ನಾನಾರ್ಥಕಗಳು. ಇನ್ನೊಂದಷ್ಟು ನಾನಾರ್ಥಕಗಳನ್ನ ನಾನು ಕೊಟ್ಟಿರ್ತೀನಿ, ಅದರಷ್ಟರಲ್ಲೇ ನಿಮಗೆ ಎಕ್ಸಾಮಲ್ಲಿ ಬರೋವಂಥದ್ದು. ಸೊ ಸಮಾನಾರ್ಥಕಗಳು ನಾನಾರ್ಥಕಗಳು ಒಂದೇ ವಿಡಿಯೋದಲ್ಲಿರುತ್ತೆ, ಹೋಗಿ ನೀವು ಆ ವಿಡಿಯೋನ ಒಂದ್ಸಲಿ ನೋಡಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಇನ್ನು ಅನ್ಯ ದೇಶಿ ಪದಗಳು, ಇದ್ರಷ್ಟು ಈಸಿ ಕ್ವೆಶನ್ ಬೇರೆ ಯಾವುದೂ ಇಲ್ಲ. ಇರೋದೇ ಯಾವ್ದಾದ್ರು ಒಂದು ಎರಡು ಬರೀರಿ ಅಂತ ಹೇಳ್ತಾರೆ, ಒಂದು ನಾಲ್ಕೈದು ನೆನ್ಪಿಟ್ಕೊಂಡೋಗಿ ಅಷ್ಟು ಬರೀರಿ, 2 ಮಾರ್ಕ್ಸ್ ಆರಾಮಾಗಿ ತೆಗಿಬೋದು. ಅನ್ಯ ದೇಶಿ ಪದಗಳು ಅಂತಂದರೆ ಅದು ಬೇರೆ ಭಾಷೆ ಪದ ಆಗಿರುತ್ತೆ, ಆದರೆ ನಾವು ಅದನ್ನು ಕನ್ನಡದಲ್ಲಿ ಬಳಸ್ತಾ ಇರ್ತೀವಿ. ಅದ್ರ ಮೂಲ ಹುಡುಕಿದ್ರೆ ಅದು ಬೇರೆ ಭಾಷೆ ಪದ ಆಗಿರುತ್ತೆ. ಆ ರೀತಿ ಪದಗಳು. ಫಾರ್ ಎಕ್ಸಾಂಪಲ್ ನೋಡೋದಾದರೆ ಸಾಬೂನು, ಮೇಜು, ಕರ್ಫ್ಯೂ, ಗ್ಯಾರಂಟಿ, ಈ ರೀತಿ ಪದಗಳಾಗಿರುತ್ತೆ. ಇದರಲ್ಲಿ ಒಂದಷ್ಟು ನೋಡ್ಕೊಳ್ಳಿ ನೀವು, ಸಾಕು, ಒಂದು ಐದಾರು ನೋಡ್ಕೊಂಡೋಗಿ. ಇನ್ನು ತತ್ಸಮ ತದ್ಭವನ ನೋಡೋದಾದರೆ ತತ್ಸಮ ರೂಪದಲ್ಲಿ ಕೊಟ್ಟಿರೋ ಪದನ ನೀವು ತದ್ಭವ ರೂಪಕ್ಕೆ ಬರಿಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಆಕಾಶ ಅಂತ ಕೊಟ್ಟಿದ್ರೆ ಆಗಸ, ಅಕ್ಷರ ಅಕ್ಕರ, ವಿದ್ಯೆ ಬಿಜ್ಜೆ, ಈ ರೀತಿಯಾಗಿ ಕನ್ವರ್ಟ್ ಮಾಡಬೇಕು. ಅದೇ ರೀತಿ ಕಾವ್ಯ ಕಬ್ಬ, ಯೋಗಿ ಜೋಗಿ, ಕಾರ್ಯ ಕಜ್ಜ, ಮೃದು ಮಿದು, ಈ ರೀತಿ ಇನ್ನೂ ತುಂಬ ಪದಗಳಿದ್ದಾವೆ. ಇಂಪಾರ್ಟೆಂಟ್ ಪದಗಳು ಯಾವುವು ಅನ್ನೋದನ್ನು ನಾನು ತತ್ಸಮ ತದ್ಭವ ವಿಡಿಯೋದಲ್ಲಿ ಮಾಡಿ ಹಾಕಿದ್ದೀನಿ. ಆದರೆ ಪ್ರಾಬ್ಲಮ್ ಏನಂದರೆ ಅಷ್ಟು ವರ್ಡ್ಸನ್ನು ನೆನ್ಪಿಟ್ಕೊಳ್ಳೋದು ಕಷ್ಟ ಆಗುತ್ತೆ ಅಲ್ವಾ. ಇಲ್ಲಿ ಒಂದು ಲಾಜಿಕ್ ಇದೆ, ಏನಂತ ಅಂದರೆ ಅವರು ಏನೋ ಒಂದು ಪದ ಕೊಟ್ಟಿರ್ತಾರೆ, ಅದ್ರದಕ್ಕೆ ಏನು ತದ್ಭವ ಬರುತ್ತೆ ಅನ್ನೋದು ನಿಮಗೆ ಮರ್ತೋಗಿರುತ್ತೆ. ಆದರೆ ನಾನು ಹೇಳೋ ಒಂದು ಟ್ರಿಕ್ಕನ್ನು ನೀವಲ್ಲಿ ಯೂಸ್ ಮಾಡಿದ್ರೆ ನಿಮ್ಗೆ ಅದು ಆರಾಮಾಗಿ ಅದು ಯಾವುದೇ ವರ್ಡ್ ಆಗಿರೋ ನೀವು ಕನ್ವರ್ಟ್ ಮಾಡಿ ಬರೀತೀರಾ. ಒಂದು ಟ್ರೈ ಕೊಡ್ಬೋದು ನೀವು. ಸೊ ಎಲ್ಲದಕ್ಕೂ ಸೂಟ್ ಆಗಲ್ಲ, ಬಟ್ ನೀವು ಒಂದು ಟ್ರೈ ಕೊಟ್ಟರೆ ನಿಮ್ಗೆ ಖಂಡಿತವಾಗ್ಲೂ ಅಲ್ಲೊಂದು ಮಾರ್ಕ್ಸ್ ಬರ್ಬೋದು, ಹೇಳೋಕ್ಕಾಗಲ್ಲ. ಅದು ಯಾವ ರೀತಿ ಅನ್ನೋದನ್ನು ನಾನು ತತ್ಸಮ ತದ್ಭವ ವಿಡಿಯೋದಲ್ಲೇ ಹೇಳಿದ್ದೀನಿ, ಅದನ್ನು ಒಂದ್ಸಲಿ ಹೋಗಿ ಚೆಕ್ ಮಾಡಿ. ಇನ್ನು ನುಡಿಗಟ್ಟು, ಇಲ್ಲಿ ಏನೂ ಇಲ್ಲ, ಅವರು ನುಡಿಗಟ್ಟನ್ನು ಕೊಟ್ಟಿರ್ತಾರೆ, ಅದಕ್ಕೆ ನೀವು ವಾಕ್ಯವನ್ನು ರಚನೆ ಮಾಡಬೇಕಾಗಿರುತ್ತೆ. ಇಲ್ಲಿ ಯಾವ ರೀತಿ ಕೇಳ್ತಾರೆ ಅಂದರೆ ಈ ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ ಅಂತ ಹೇಳಿರ್ತಾರೆ. ಫಾರ್ ಎಕ್ಸಾಂಪಲ್ ದಾರಿ ದೀಪ ಅಂತ ಕೊಟ್ಟಿರ್ತಾರೆ. ಇಲ್ಲಿ ದಾರಿ ದೀಪ ಅಂತ ಅಂದ್ರೇನು? ಯಾರೋ ಒಂದು ನಮ್ಮ ಬಾಳಲ್ಲಿ ಬಂದು ಬೆಳಕಾಗಿರೋದಾಗಿರ್ಬೋದು, ಅಥವಾ ನಮಗೇನೋ ಒಂದು ಹೆಲ್ಪ್ ಮಾಡಿರೋದಾಗಿರ್ಬೋದು, ಅಥವಾ ಈ ರೀತಿ ಪದಗಳಾಗಿರುತ್ತೆ. ಇದಕ್ಕೆ ಒಂದು ಸ್ವಂತ ವಾಕ್ಯವನ್ನು ನಾವು ರಚಿಸ್ಬೋದಾ? ಯಾವ ರೀತಿ ಅಂದರೆ ಮೂಢನಂಬಿಕೆಯ ಅಂಧಕಾರದಲ್ಲಿದ್ದವರಿಗೆ ಬುದ್ಧನ ತತ್ವಗಳು ದಾರಿದೀಪವಾಯಿತು. ಇನ್ನೊಂದು ನೋಡೋದಾದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರು ಆಧುನಿಕ ಇಂಜಿನಿಯರ್ಗಳಿಗೆ ದಾರಿದೀಪವಾಗಿದ್ದಾರೆ, ಈ ರೀತಿನೂ ಹೇಳ್ಬೋದು. ಇದರಲ್ಲೂ ಕೂಡ ಒಂದು 23 ಅಷ್ಟು ನುಡಿಗಟ್ಟುಗಳು ಇಂಪಾರ್ಟೆಂಟ್ ಇದ್ದಾವೆ, ಅದ್ರದ್ದು ಒಂದು ವಿಡಿಯೋ ಇದೆ, ಹೋಗಿ ಚೆಕ್ ಮಾಡೋರು ಮಾಡ್ಬೋದು. ಇಲ್ಲ ನಾನು ಓನಾಗಿ ಆರಾಮಾಗಿ ಬರಿತೀನಿ ಅನ್ನೋರು ಹಾಗೆ ಡೈರೆಕ್ಟಾಗಿ ಬರೀಬೋದು, ಇದರಲ್ಲಿ ಏನಷ್ಟು ಕಷ್ಟ ಇಲ್ಲ. ನೆಕ್ಸ್ಟು ದ್ವಿರುಕ್ತಿ. ದ್ವಿರುಕ್ತಿಲೂ ಅಷ್ಟೇ ನೀವು ಆ ಒಂದು ಪದಗಳನ್ನು ಬಳಸಿ ವಾಕ್ಯ ರಚನೆಯನ್ನು ಮಾಡಬೇಕಾಗಿರತ್ತೆ. ಇಲ್ಲಿ ದ್ವಿರುಕ್ತಿ ಅಂದರೆ ಏನು ಅಂದರೆ ಒಂದೇ ಪದನ ನಾವು ಎರಡೆರಡು ಸಲ ರಿಪೀಟ್ ಮಾಡ್ತೀವಲ್ಲ, ಅದನ್ನು ನಾವು ದ್ವಿರುಕ್ತಿ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ಬೇಗ ಬೇಗ, ಮೆಲ್ಲ ಮೆಲ್ಲನೆ, ಬಟ್ಟ ಬಯಲು, ಅಚ್ಚ ಹಸಿರು, ಕಡೆ ಕಡೆಗೆ, ಈ ರೀತಿ ಪದಗಳನ್ನ ಅವ್ರು ಕೊಟ್ಟಿರ್ತಾರೆ, ಅದಕ್ಕೆ ನೀವು ವಾಕ್ಯವನ್ನ ರಚನೆ ಮಾಡಬೇಕಾಗಿರತ್ತೆ. ಫಾರ್ ಎಕ್ಸಾಂಪಲ್ ಅವರು ಮೆಲ್ಲ ಮೆಲ್ಲನೆ ಅಂತ ವರ್ಡ್ ಕೊಟ್ಟರೆ ನೀವು ಮಗು ನಡೆಯುವುದನ್ನು ಕಲಿಯುವಾಗ ಮೆಲ್ಲ ಮೆಲ್ಲನೆ ಹೆಜ್ಜೆ ಇಡುತ್ತಾ ನಡೆಯುತ್ತದೆ ಅಂತ ಮಾಡ್ಬೋದಾ? ಇನ್ನು ಗುಣವಾಚಕ, ಇದರಲ್ಲಿ ಏನು ಅಂತಂದರೆ ಅವರು ಕೊಡೋ ಅಂಥ ಪದದಲ್ಲಿ ಇರೋವಂಥ ಗುಣವಾಚಕ ಪದನ ನೀವು ಗುರುತಿಸ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಸಣ್ಣ ಮಕ್ಕಳು, ಇದರಲ್ಲಿ ಗುಣ ಏನು ತೋರಿಸ್ತಿದೆ? ಮಕ್ಕಳು ನಾರ್ಮಲ್, ಆದರೆ ಅದರಲ್ಲಿ ಏನು ಹೇಳ್ತಿದ್ದಾರೆ? ಸಣ್ಣ ಮಕ್ಕಳು ಅಂತ ಹೇಳ್ತಿದ್ದಾರಲ್ವ. ಸೊ ಇಲ್ಲಿ ಸಣ್ಣ ಅನ್ನೋದು ಗುಣವಾಚಕ ಪದ ಆಗುತ್ತೆ. ಅದೇ ರೀತಿ ಇವಾಗ ಗಟ್ಟಿ ಪಾದ ಅಂತ ತಗೊಳ್ಳಿ, ಇದರಲ್ಲಿ ಗುಣ ಯಾವುದಾಗತ್ತೆ? ಗಟ್ಟಿ ಅನ್ನೋದಾಗತ್ತೆ. ಈ ರೀತಿ ಗುಣವನ್ನು ಸೂಚಿಸುವಂಥ ಪದಗಳನ್ನು ನೀವು ಗುರುತಿಸಿ ಬರಿಬೇಕಾಗತ್ತೆ. ಎಲ್ಲಿ ಕನ್ಫ್ಯೂಸ್ ಆಗುತ್ತೆ ಅಂದರೆ ಹೆಮ್ಮರ ಅಂತ ಕೊಟ್ಟಿರ್ತಾರೆ. ಹೆಮ್ಮರ ಅಂತಂದರೆ ನೀವು ಯೋಚನೆ ಮಾಡಬೇಕಾಗತ್ತೆ. ಹೆಮ್ಮರ ಅಂದರೆ ಹಿರಿದಾದ ಮರ. ಸೊ ಹಾಗಾಗಿ ಇಲ್ಲಿ ಏನು ಬರುತ್ತೆ? ಹಿರಿದು ಅನ್ನೋ ಒಂದು ಗುಣ ಬರುತ್ತೆ. ಈ ರೀತಿ ಬರಿಬೇಕಾಗತ್ತೆ. ಅದು ಬಿಟ್ಟರೆ ಇನ್ನೆಲ್ಲ ಆಲ್ಮೋಸ್ಟ್ ವರ್ಡ್ಸು ಸಿಂಪಲ್ ಆಗಿ ಈಸಿಯಾಗಿ ಇರುತ್ತೆ. ಇದರಲ್ಲಿರುವಂಥ ಇಂಪಾರ್ಟೆಂಟ್ ವರ್ಡ್ಸ್ಗಳನ್ನು ಕೂಡ ಅಥವಾ ಎಷ್ಟು ವರ್ಡ್ಸ್ ಕೊಟ್ಟಿರ್ತೀನೋ ಅಷ್ಟರಲ್ಲೇ ಬರುವಂಥದ್ದು. ಈ ಥರ ಎಲ್ಲ ಗ್ರಾಮರ್ ಪಾರ್ಟಿಂದು ವಿಡಿಯೋ ಇದೆ, ಅದೆಲ್ಲನೂ ಕೂಡ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಇರುತ್ತೆ, ಹೋಗಿ ಒಂದ್ಸಲಿ ನೋಡಿ. ಟೈಮ್ ಶಾರ್ಟೇಜ್ ಇದೆ, ಆಗಲ್ಲ, ಪರವಾಗಿಲ್ಲ, ಇಲ್ಲಿ ಏನು ಹೇಳಿದ್ದೀನೋ ಅದನ್ನೇ ಮೈಂಡಲ್ಲಿ ಇಟ್ಕೊಂಡೋಗಿ ನೀವು ಅಟೆಂಡ್ ಮಾಡಿ, ಆಗಲೂ ನೀವು ಬರೀಬೋದು. ನೆಕ್ಸ್ಟ್ ವಿಭಕ್ತಿ ಪ್ರತ್ಯಯಗಳು. ಇದರಲ್ಲಿ ಏನು ಅಂತಂದರೆ ಕೊಟ್ಟಿರುವಂತಹ ಪದ ಯಾವ ವಿಭಕ್ತಿಗೆ ಸೇರುತ್ತೆ ಅಂದರೆ ಅದು ಯಾವ ವಿಭಕ್ತಿಯಲ್ಲಿ ಬರುತ್ತೆ ಅನ್ನೋದನ್ನು ನೀವು ಬರಿಬೇಕಾಗತ್ತೆ. ಇದಕ್ಕೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಇಲ್ಲಿ ಏನು ಟೇಬಲ್ ಹಾಕಿದ್ದೀನೋ ಈ ಟೇಬಲ್ನ ನೀವು ಚೆನ್ನಾಗಿ ನೋಡ್ಕೊಂಡು ಹೋದರೆ ಸಾಕು. ಇದರಿಂದ ನೀವು ಎಲ್ಲನೂ ಕೂಡ ಆನ್ಸರ್ ಮಾಡ್ಬೋದು. ಈ ಟೇಬಲಲ್ಲಿರೋ ಅಷ್ಟೇ ಬರೋದು, ಇನ್ಯಾವುದು ಸಪ್ರೇಟ್ ಬರಲ್ಲ. ಬಟ್ ಏನಂದರೆ ನೀವಿಲ್ಲಿ ಎರಡು ಥರನೂ ನೋಡ್ಕೋಬೇಕು, ಹೊಸಗನ್ನಡದು ನೋಡ್ಕೋಬೇಕು, ಹಳೆಗನ್ನಡದು ಕೂಡ ನೋಡ್ಕೊಬೇಕಾಗತ್ತೆ. ಯಾವ ರೀತಿ ಪದದ ಉಚ್ಚಾರಣೆ ಎಂಡ್ ಆಗುತ್ತೆ ಅದನ್ನು ನೀವು ಚೆನ್ನಾಗಿ ನೋಡ್ಕೋಬೇಕು. ಫಾರ್ ಎಕ್ಸಾಂಪಲ್ ಇಲ್ಲೇ ಎಕ್ಸಾಂಪಲ್ ಇದೆ, ಈ ರೀತಿ ಪದಗಳು ಬಂದರೆ ಈ ರೀತಿ ಅಂದರೆ ಈ ವಿಭಕ್ತಿ ಆಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಈಗ ಫಾರ್ ಎಕ್ಸಾಂಪಲ್ ಇಲ್ಲೇ ತಗೊಳ್ಳಿ, ರಾಮನು ಇದೆ. ರಾಮನು ಅಂದರೆ ಊ ಅಂತ ಬರ್ತಿದೆ. ಸೊ ಊ ಅನ್ನೋದು ಯಾವುದಾಗತ್ತೆ? ಪ್ರಥಮ ಆಗತ್ತೆ. ಅದೇ ಹಳೆಗನ್ನಡ ನೋಡಿ, ರಾಮಂ ಅದು ಪ್ರಥಮ ಆಗತ್ತೆ. ಅದೇ ರೀತಿ ನೆಕ್ಸ್ಟ್ ನೋಡಿ, ರಾಮನನ್ನು ಅನ್ನು ಇದೆ, ಸೊ ಅದು ದ್ವಿತೀಯ ಆಗತ್ತೆ. ಅದೇ ಹಳೆಗನ್ನಡದಲ್ಲಿ ರಾಮನಂ ಅಂತ ಬರುತ್ತೆ, ಸೊ ಅಮ್ಮ ಇದೆ ಅಂತ ಅಂದರೆ ಅದು ದ್ವಿತೀಯ ಆಗುತ್ತೆ. ಈ ರೀತಿ ನೀವು ನೋಡ್ಕೊತಾ ಬನ್ನಿ. ಸೊ ಯಾವುದೇ ಪದ ಆ ರೀತಿ ಬರ್ತಿದೆ ಅಂತ ಅಂದರೆ ಅದು ಯಾವ ವಿಭಕ್ತಿಗೆ ಸೇರುತ್ತೆ ಅನ್ನೋದು ನಿಮ್ಮ ಮೈಂಡಿಗೆ ಬರುತ್ತೆ. ಈ ಟೇಬಲ್ನ ನೀವು ಒಂದು ಸ್ವಲ್ಪ ಬಾಯಾಟ್ ಹೊಡೆದ್ರೆ ಸಾಕು. ನೆಕ್ಸ್ಟ್ ಲಾಸ್ಟ್ ಟಾಪಿಕ್ ಕ್ರಿಯಾಪದಗಳು. ಇದರಲ್ಲಿ ಬರೋದು ಧಾತು, ಕಾಲಸೂಚಕಗಳು ಹಾಗೂ ನಿಷೇಧಾರ್ಥಕ, ಮೂರು ರೀತಿ ಬರುತ್ತೆ. ಒಂದೊಂದನ್ನು ನೋಡ್ತಾ ಹೋಗೋಣ. ಫಸ್ಟಿಗೆ ಧಾತು ನೋಡೋಣ. ಕ್ರಿಯಾಪದದ ಮೂಲ ರೂಪವನ್ನು ಧಾತು ಅಂತ ಹೇಳ್ತಾರೆ. ಈಗ ಕ್ರಿಯಾಪದ ಅಂದ್ರೇನು? ಒಂದೇನೋ ಕೆಲಸ ನಡೀತಿದೆ, ಅಂದರೆ ಆ ವರ್ಡ್ ಏನೋ ಸೂಚಿಸುತ್ತೆ ಅಂದರೆ ಅಲ್ಲೇನೋ ಒಂದು ವರ್ಕ್ ನಡೀತಿದೆ ಅಂತ ಸೂಚಿಸುತ್ತಲ್ವ, ಆ ಒಂದು ಪದವನ್ನು ನಾವು ಕ್ರಿಯಾಪದ ಅಂತ ಹೇಳ್ತೀವಿ. ಅದರಲ್ಲಿ ಮೂಲ ಏನು ಅನ್ನೋದನ್ನು ನಾವು ಹುಡುಕಿ ಬರೆಯೋದನ್ನು ಧಾತು ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಓದಿದನು ಅಂತ ಇದೆ. ಇಲ್ಲಿ ಏನೋ ಒಂದು ಕೆಲಸ ಆಗ್ತಿದೆ, ಏನು ಓದ್ತಾ ಇದ್ದಾರೆ. ಸೊ ಇಲ್ಲಿ ಧಾತು ಏನಾಗುತ್ತೆ ಅಂದರೆ ಮೂಲ ಏನು ಓದ್ತಿದ್ದಾರೆ ಅಲ್ವಾ, ಸೊ ಹಾಗಾಗಿ ಧಾತು ಏನಾಗುತ್ತೆ, ಓದು ಅನ್ನೋದು ಇದ್ರ ಮೂಲ ರೂಪ ಆಗಿರುತ್ತೆ. ಅದೇ ರೀತಿ ತಿಂದನು, ತಿಂದನು ಅಂದರೆ ಇಲ್ಲೇನೋ ಕೆಲಸ ನಡೀತಿದೆ, ಏನು ತಿಂತಾ ಇದ್ದಾರೆ, ಏನು ಕೆಲಸ ಮೇಯ್ನಲ್ಲಿ ತಿನ್ನೋದು, ಹಾಗಾಗಿ ತಿನ್ನು ಅನ್ನೋದು ಇಲ್ಲಿ ಧಾತು ಆಗುತ್ತೆ. ಇನ್ನು ಕ್ರಿಯಾಪದದ ಕಾಲವನ್ನು ನೀವು ಸೂಚಿಸಬೇಕಾಗತ್ತೆ. ಅದು ಯಾವ ರೀತಿ? ಕಾಲ ಇರೋದು ಯಾವ್ದ್ಯಾವ್ದು? ಮೂರು ಕಾಲ. ಒಂದು ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಭೂತಕಾಲ. ವರ್ತಮಾನ ಅಂದರೆ ಇವಾಗ ಏನು ಪ್ರೆಸೆಂಟ್ ಇದೆಯೋ ಅದು. ಭವಿಷ್ಯತ್ ಕಾಲ ಅಂದರೆ ಫ್ಯೂಚರ್, ಭೂತಕಾಲ ಅಂತಂದರೆ ಪಾಸ್ಟ್ ಏನಿತ್ತೋ ಅದು. ಇದೆಲ್ಲ ಆಲ್ಮೋಸ್ಟ್ ಪದ ನೋಡ್ತಿದ್ದಂಗೆನೆ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್ ತಿಂದನು, ತಿಂದನು ಅಂದರೆ ಏನು? ಆಲ್ರೆಡಿ ಅವ್ನು ತಿಂದಾಗಿದೆ ಅಂತ ಹೇಳ್ತಿದ್ದೀವಿ, ಹಾಗಾಗಿ ಇದು ಭೂತಕಾಲ ಬರುತ್ತೆ. ಅದೇ ತಿನ್ನುತ್ತಿದ್ದಾನೆ ಅಂದರೆ ಅದು ವರ್ತಮಾನ ಕಾಲ, ಇವಾಗ ತಿಂತಾ ಇದ್ದಾನೆ ಅಂತ ಹೇಳ್ಬೋದು.
ಅದೇ ತಿನ್ನುವನು ಅಂದರೆ ಅವನು ಮುಂದಕ್ಕೆ ತಿಂತಾನೆ, ಅಂದರೆ ಆಮೇಲಿಂದ ತಿನ್ನುವನು ಅಂತ ಹೇಳ್ತೀವಲ್ವ, ಆ ರೀತಿ ನೀವು ಪದಗಳನ್ನು ನೋಡಿಕೊಂಡು ಇಲ್ಲಿ ಯಾವ ಕಾಲ ಬರುತ್ತೆ ಅನ್ನೋದನ್ನು ಬರಿಬೇಕಾಗತ್ತೆ. ಇನ್ನು ನಿಷೇಧಾರ್ಥಕ ಪದ ಏನಿಲ್ಲ, ಅವರು ಪಾಸಿಟಿವ್ ಆಗಿ ಹೇಳೋದನ್ನು ನೀವು ನೆಗೆಟಿವ್ ಆಗಿ ಹೇಳಬೇಕಾಗತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ಬರೆವನು ಅಂತ ತಗೊಳ್ಳಿ, ಅಂದರೆ ಅವನೇನೋ ಬರೀತಾನೆ ಅಂತ ಹೇಳ್ತಿದ್ದೀನಿ. ಆದರೆ ಅದಕ್ಕೆ ನಿಷೇಧಾರ್ಥಕ ರೂಪ ಏನಾಗುತ್ತೆ ಅಂದರೆ, ಪದ ಏನಾಗುತ್ತೆ ಅಂದರೆ ಬರೆಯನು, ಅಂದರೆ ಅವನು ಬರೆಯನು ಅಂದರೆ ಅವ್ನು ಬರೆಯೋದಿಲ್ಲ ಅಂತ ಆಗುತ್ತೆ. ಈ ರೀತಿ ಬರೀಬೇಕಾಗತ್ತೆ. ಅಂದರೆ ಇನ್ನು ಎಕ್ಸಾಂಪಲ್ಸ್ ನೋಡೋದಾದರೆ ಹೋಗುವನು, ಹೋಗನು, ಬರುವರು, ಬಾರರು, ನೋಡಿದಳು, ನೋಡಳು, ಈ ರೀತಿ ಬರೀಬೇಕಾಗತ್ತೆ. ಈಸಿನೇ ಇದೆ, ನೀವೇನಿಲ್ಲ ನಿಷೇಧ ರೂಪದಲ್ಲಿ ಬರೆಯುವಂಥದ್ದು. ಇದಿಷ್ಟು ಮೊದಲನೇ ಭಾಗದಲ್ಲಿ ಬರುವಂಥ ಕ್ವೆಶನ್ಸ್ ಆಗಿರುತ್ತೆ. ನೆಕ್ಸ್ಟ್ ಏನಿದೆ, ಪ್ರಬಂಧ ರಚನೆಯನ್ನ ಕೊಡ್ತಾರೆ. ಏನಿಲ್ಲ, ಯಾವುದಾದ್ರೂ ಎರಡು ವಿಷಯವನ್ನ ಕೊಟ್ಟು ಪ್ರಬಂಧ ಬರೆಯೋದಕ್ಕೆ ಹೇಳ್ತಾರೆ. ಪ್ರಬಂಧದಲ್ಲಿ ಬರೋದೇ ಮೂರು ಮೇನು. ಏನಂತ ಅಂದರೆ ನೀವು ಪೀಠಿಕೆ ಬರಿಬೇಕು, ವಿಷಯ ನಿರೂಪಣೆ ಬರಿಬೇಕು, ಉಪಸಂಹಾರವನ್ನು ಮೆನ್ಷನ್ ಮಾಡಬೇಕು. ಏನು ಫಸ್ಟ್ ಪೀಠಿಕೆ ಅಂತಂದ್ರೇನು, ಪೀಠಿಕೆಯಲ್ಲಿ ಆ ಒಂದು ಏನು ಪ್ರಬಂಧದ ಟಾಪಿಕ್ ಕೊಟ್ಟಿರ್ತಾರೋ ಅದಕ್ಕೆ ಒಂದು ಮೀನಿಂಗ್ಫುಲ್ ಆಗಿರುವಂತಹ ಒಂದಷ್ಟು ಸೆಂಟೆನ್ಸ್ಗಳನ್ನು ಪೀಠಿಕೆಯಲ್ಲಿ ಬರೀ, ಅಂದರೆ ಒಂದು ಸ್ವಲ್ಪ ಇಂಟ್ರೊಡಕ್ಷನ್ ಥರ ಕೊಡಿ ಪೀಠಿಕೆಯಲ್ಲಿ. ನೆಕ್ಸ್ಟು ವಿಷಯ ನಿರೂಪಣೆ ಅಂತ ಬಂದಾಗ ನಿಮ್ಗೆ ಅದರಲ್ಲಿ ಏನೇನು ತುಂಬಬೇಕು ಅನ್ಸುತ್ತೋ ಎಲ್ಲನೂ ತುಂಬಿ. ಅಂದರೆ ಆ ವಿಷಯದ ಬಗ್ಗೆ ಏನೇನು ಹೇಳಬೇಕು ಅನ್ಸುತ್ತೋ ಎಲ್ಲನೂ ಫುಲ್ಲು ಎಕ್ಸ್ಪ್ಲೈನ್ ಮಾಡಿಕೊಂಡು ಆರಾಮಾಗಿ ನಿಮ್ಗೆ ಏನು ಬರಿಬೇಕು ಅನ್ಸುತ್ತೋ ಬರೀರಿ. ಕೊನೆಗೆ ಉಪಸಂಹಾರ ಇದೆಯಲ್ಲ, ಇದೊಂಥರ ಕನ್ಕ್ಲೂಷನ್. ಇಲ್ಲಿ ಏನಂತ ಅಂದರೆ ಏನಾದರೂ ಒಂದು ಇಂಪಾರ್ಟೆಂಟ್ ವರ್ಡ್ ತೊಗೊಳ್ಳಿ, ಯಾವುದೋ ಒಂದು ಗಾದೆ ಮಾತಾಗಿರ್ಬೋದು ಅಥವಾ ದೊಡ್ಡೋರು ಹೇಳಿರೋ ಯಾವುದೋ ಒಂದು ಮಾತಾಗಿರ್ಬೋದು. ಈ ರೀತಿ ಏನೋ ಒಂದು ವರ್ಡ್ ತೊಗೊಂಡು ನೀವು ಮೇಲ್ಗಡೆ ಟಾಪಿಕ್ ಬಗ್ಗೆ ಏನು ಮಾತಾಡಿದಿರೋ ಅದಕ್ಕೆ ಲಾಸ್ಟಲ್ಲಿ ಒಂದು ಕನ್ಕ್ಲೂಷನ್ ಕೊಡಿ, ಅಂದರೆ ಒಂದು ಉಪಸಂಹಾರವನ್ನು ಬರೀರಿ. ಏನಂತ ಇವಾಗ ಫಾರ್ ಎಕ್ಸಾಂಪಲ್ ವನಗಳ ಸಂರಕ್ಷಣೆ ಬಗ್ಗೆ ಹೇಳಿರ್ತಾರೆ. ಆವಾಗ ನೀವು ಗಾದೆ ಮಾತುಗಳನ್ನ ತೊಗೋಬೋದು. ಮನೆಗೊಂದು ಮರ ಊರಿಗೊಂದು ವನ ಎಂಬಂತೆ, ಈ ರೀತಿ ನೀವು ಒಂದು ಯಾವುದೋ ಒಂದು ಗಾದೆ ಮಾತು ಒಂದು ಅಥವಾ ಏನೋ ಒಂದು ಇಂಪಾರ್ಟೆಂಟ್ ಮಾತು ಸ್ಲೋಗನ್ ಥರನೋ ತೊಗೊಂಡು ನೀವು ಒಂದು ಕನ್ಕ್ಲೂಷನ್ನ ಕೊಟ್ಟರೆ ಆಯಿತು, ಇಲ್ಲಿಗೆ ನಿಮಗೆ ಪ್ರಬಂಧ ಫುಲ್ ಮಾರ್ಕ್ಸ್ ಬರುತ್ತೆ. ಇಲ್ಲ ನಂಗೇನೂ ಗೊತ್ತಿಲ್ಲ ಅಥವಾ ನಂಗೆ ಟೈಮ್ ಆಗ್ತಿದೆ ಬರೆಯೋಕ್ಕಾಗ್ತಿಲ್ಲ ಅನ್ನೋರು ಕೂಡ ಪೀಠಿಕೆ, ವಿಷಯ ನಿರೂಪಣೆ, ಉಪಸಂಹಾರ ಅಂತ ಹೆಡ್ಡಿಂಗ್ಸ್ ಹಾಕಿ ಅದ್ರಲ್ಲಿ ಆದರೂ ಒಂದು ಎರಡೆರಡು ಲೈನ್ ಅಷ್ಟು ಬರೀರಿ, ನಿಮ್ಗೆ ಅರ್ಧಕ್ಕರ್ಧ ಮಾರ್ಕ್ಸ್ ಅಲ್ಲೇ ಬರುತ್ತೆ. ಇನ್ನು ಪತ್ರಲೇಖನದಲ್ಲಿ ನಿಮಗೆ ಎರಡು ಥರ ಪತ್ರ ಕೇಳಿರ್ತಾರೆ, ಒಂದು ವೈಯಕ್ತಿಕ ಪತ್ರ, ಇನ್ನೊಂದು ವ್ಯವಹಾರಿಕ ಪತ್ರ. ನೀವು ಎರಡರಲ್ಲಿ ಒಂದನ್ನು ನೋಡ್ಕೊಂಡು ಹೋಗಿ ಸಾಕು, ಆರಾಮಾಗಿ ಯಾವ್ದು ನಿಮ್ಗೆ ಈಸಿ ಅನ್ಸುತ್ತೋ ಅದನ್ನು ಬರೀರಿ. ಫಾರ್ಮ್ಯಾಟ್ ಗೊತ್ತಿಲ್ಲ ಅಂತ ಅಂದರೆ ನಾನು ಪತ್ರಲೇಖನಕ್ಕೇ ಒಂದು ವಿಡಿಯೋನ ಮಾಡಿರ್ತೀನಿ, ಆ ವಿಡಿಯೋದಲ್ಲಿ ಹೋಗಿ ನೋಡಿ, ನಿಮಗೆ ಫಾರ್ಮ್ಯಾಟ್ ಗೊತ್ತಾಗುತ್ತೆ. ಯಾವ ರೀತಿ ಕ್ವೆಶನ್ಸ್ ಕೇಳ್ಬೋದು, ಅದಕ್ಕೆ ನೀವು ಯಾವ ರೀತಿ ಪತ್ರವನ್ನು ಬರಿಬೋದು ಅನ್ನೋದನ್ನು ನಾನು ಕೊಟ್ಟಿರ್ತೀನಿ. ಅಂದರೆ ವೈಯಕ್ತಿಕ ಹಾಗೂ ವ್ಯವಹಾರಿಕ ಎರಡಕ್ಕೂ ಕೊಟ್ಟಿರ್ತೀನಿ, ಅದನ್ನು ಒಂದ್ಸಲಿ ಹೋಗಿ ನೋಡಿ. ಇದಿಷ್ಟು ನಿಮ್ಮ ಕನ್ನಡ ಗ್ರಾಮರ್ ಪಾರ್ಟ್ ಅಲ್ಲಿ ಬರುವಂತಹ ಟಾಪಿಕ್ಸ್ ಆಗಿದೆ.